ಆಲಮೇಲ ತಾಲೂಕಿನ ಗ್ಯಾರಂಟಿ ಯೋಜನೆ ಕಾರ್ಯಾಲಯದಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಅಶೋಕ್ ಕೋಳಾರಿ ಹಾಗೂ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸರ್ವ ಸದಸ್ಯರು ಸೇರಿ ಪ್ರಗತಿ ಪರಿಶೀಲನೆ ಸಭೆ ಜರುಗಿತು. ಹೌದು ವೀಕ್ಷಕರೇ, ದಿನಾಂಕ ಇಪ್ಪತ್ನಾಲ್ಕು ಜೂನ್ ಎರಡು ಸಾವಿರದ ಇಪ್ಪತ್ತೈದರಂದು ಆಲಮೇಲ ಗ್ಯಾರಂಟಿ ಯೋಜನೆಯ ಕಾರ್ಯಾಲಯದಲ್ಲಿ ಅಧ್ಯಕ್ಷರಾದ ಅಶೋಕ್ ಕೋಳಾರಿ ಹಾಗೂ ಸರ್ವ ಸದಸ್ಯರ ನೇತೃತ್ವದಲ್ಲಿ ಪ್ರಗತಿ ಪರಿಶೀಲನೆ ಸಭೆ ಅಧಿಕಾರಿಗಳೊಂದಿಗೆ ಗ್ಯಾರಂಟಿ ಯೋಜನೆಗೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕರೆಯಿಸಿ ಯೋಜನೆಗಳ ಸೌಲಭ್ಯವನ್ನ ಜನರಿಗೆ ಎಷ್ಟರ ಮಟ್ಟಿಗೆ ತಲುಪುತ್ತಿದೆ ಹಾಗೂ ಯೋಜನೆಗಳ ಸದುಪಯೋಗ ಪ್ರತಿಯೊಬ್ಬರಿಗೂ ತಲುಪಬೇಕು, ಆ ನಿಟ್ಟಿನಲ್ಲಿ ಅಧಿಕಾರಿಗಳಾದ ತಾವು ಕೆಲಸ ಮಾಡಬೇಕೆಂದು ಸದಸ್ಯರಾದ ರವಿ ಹೋಳಿ ಮಾತನಾಡಿದರು. ಈ ಪ್ರಗತಿ ಪರಿಶೀಲನೆ ಸಭೆಗೆ ಅಧಿಕಾರಿಗಳಾದ ಮಹೇಶ್ ಮಾಳಕವಾಡಕರ್, ತಾಲೂಕು ಪಂಚಾಯಿತಿ ಅಧಿಕಾರಿಗಳಾದ ರಾಮು ಅಗ್ನಿ, ಶೋಭಾ ಮುದುಗಲ್, ಹೆಸ್ಕಾಂ ಇಲಾಖೆಯ ಚಂದ್ರಕಾಂತ್ ನಾಯಕ್, ಸಿಡಿಪಿಒ ಇಲಾಖೆಯ ಜಯಶ್ರೀ ದೊಡ್ಡಮನಿ, ಸಾರಿಗೆ ಇಲಾಖೆ ಅಧಿಕಾರಿ ಪ್ರತಿನಿಧಿ ಬಿರಾದಾರ್, ಆಹಾರ ಇಲಾಖೆಯ ರಮೇಶ್ ತಳವಾರ್ ಮತ್ತು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸದಸ್ಯರುಗಳಾದ ಪ್ರಶಾಂತ್ ನಾಸಿ, ಅಬ್ದುಲ್ ವಾಹಬ್ ಸುಂಬಡ್, ಬಸವರಾಜ್ ನಂದೂರ್, ಕೇದಾರ್ ದೇವರಮನಿ, ಮಾಣಿಕ್ ಕಲಬಾ, ಡಾಕ್ಟರ್ ಮಲ್ಲು ಪ್ಯಾಟಿ, ಚಂದಾಸಾಬ್ ಬಾಳುರಿಗಿ, ಸಲೀಂ ಕಣ್ಣಿ, ಸಂಗನಗೌಡ ಬಿರಾದಾರ್ ಮತ್ತು ಸದಾಶಿವ ಪಾಟೀಲ ಈ ಪ್ರಗತಿ ಪರಿಶೀಲನೆ ಸಭೆಯಲ್ಲಿ ಉಪಸ್ಥಿತರಿದ್ದರು. ವರದಿ ಗುರುಸ್ವಾಮಿ ನಂದಿಕೋಲ.
Sir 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 ಒಂದ್ ನಿಮಿಷ ಒಂದ್ ನಿಮಿಷ.
ಒಂದು ಹೆಡ್ ಮೇಲೆ ಇಷ್ಟು K G ಅಂತ ಇರ್ತಲ್ಲ, ಆ ಕೆ ಜಿ ಮೇಲೆ
ಅದು ಈ ಸ ಈ ತಿಂಗಳ ಬಯೋಮೆಟ್ರಿಕ್ ಮೂವತ್ತನೇ ತಾರೀಕಿನ ಒಳಗಾಗಿ ಎಷ್ಟು ಜನ ಬಯೋಮೆಟ್ರಿಕ್ ಪಡ್ಕೊಂಡಿರ್ತಾರ ಅಷ್ಟು ಜನರಿಗೆ ಮುಂದಿನ ತಿಂಗಳ ಅಲಾಟ್ಮೆಂಟ್ ಮಾಲ ಇವಾಗ ಸರ್.
ಹಾಂ, ಅದು ನೆಕ್ಸ್ಟ್ ಮಂತ್ ಅದು ಡಿಲೇಟ್ ಆಗ್ತದೆ ಅದು.
ಪ್ರ ಡಿಲೀಟ್ ಜನರೇಟ್ ಹಾಕ ಸರ್.
ಹಾಂ
ಒಬ್ಬ ಸದಸ್ಯರಿಗೆ ಬಿ ಪಿ ಎಲ್ ಪಡಿತರ ಚೀಟಿ ಹೊಂದುವಂಥವ್ರಿಗೆ ಸೆಂಟ್ರಲ್ ಸ್ಟೇಟ್ ಕಾರ್ಡ್ ಸೆಂಟ್ರಲ್ ಕಾರ್ಡ್ದವರಿಗೆ ಎಂಟು ಕೆ ಜಿ ಅಕ್ಕಿ ಎರಡು ಕೆ ಜಿ ಜೋಳ ಈ ತಿಂಗಳದ ಸರ್.
ಹಾಂ
ಆ ಥರ ಈ ಸದ್ ವಿತರಣೆ ಮಾಡ್ತಾರೆ ಸರ್. ಅಂತ್ಯೋದಯ ಕಾರ್ಡ್ದಾರರಿಗೆ ಇಪ್ಪತ್ತೊಂದು ಕೆ ಜಿ ಅಕ್ಕಿ ಹದಿನಾಲ್ಕು ಕೆ ಜಿ ಜೋಳ ಅದ ಸರ್.
ಸಾವ್ಕಾರ ಮುಂದಿನ ಈಗ ಈ ತಿಂಗಳು ಅವ್ರು ಒಯ್ದಿಲ್ಲ ತಗೋರಿ, ನೆಕ್ಸ್ಟ್ ತಿಂಗಳು ಮಾಲೆ ಬರಲ್ಲ ಅವ್ರಿಗೆ.
ಆ ಥರ ಅಲಾಟ್ಮೆಂಟ್ ಬರ್ತದೆ ಸರ್. ಬರಂಗಿಲ್ಲ ರೀ ಅಕ್ಕಿ. ಈ ಸದ್ ಬಯೋಮೆಟ್ರಿಕ್ ಮಾಡಿದ ಕೂಡಲೇ ಜನ ಏನಂತಾರ, ನಮ್ಗೆ ರೇಷನ್ ಕೊಡೋತಾರ ಸರ್. ಆ ರೇಷನ್ ಕೊಡೋ ಟೈಮ್ನಾಗ ಎಂಟು ಅಕ್ಕಿ ಎರಡು ಜೋಳ ಕೊಡ್ಬೇಕಾಗ್ಯದ ಅವ್ರಿಗೆ.
ಹ್ಞೂ
ಬರೀ ಎಂಟು ಅಕ್ಕಿ ಕೊಟ್ಟಿವಿ ಅಂದ್ರೆ ಜೋಳ ಅಂತ ಕೇಳ್ತಾರ ಸರ್.
ಹಾಂ
ಅವರಿಗೆ ಪ್ರಿಂಟ್ ಬರ್ತೈತಿ ಸ್ಲಿಪ್, ಎಂಟು ಅಕ್ಕಿ ಎರಡು ಜೋಳ ಅಂತ ಬರ್ತದೆ. ಅವಾಗ ಜೋಳ ಇಲ್ಲ ಅಂತ ಕೇಳಿದ್ರೆ ನ್ಯಾಯಬೆಲೆ ಅಂಗಡಿಯವರಿಗೆ ತೊಂದರೆ ಆಗ್ತದೆ ಸರ್.
ಹೌದೌದು.
ಅದ್ರ ಸಂಬಂಧ ಬಯೋಮೆಟ್ರಿಕ್ ಪಡ್ಕೋತ ಹೇಳಿ ಸರ್. ಬಯೋಮೆಟ್ರಿಕ್ ಪಡ್ಕೊಳಕತ್ತಾರೆ. ಈ ಜೋಳ ಬಂದ ನಂತರ ಜೋಳ ಅಕ್ಕಿ ಎರಡು ಕೂಡ ಒಮ್ಮೆ ವಿತರಣೆ ಮಾಡ್ಬೇಕಂತ ಹೇಳಿ ಸರ್.
ಈಗ ಇನ್ನೊಂದು ಮೊನ್ನೆ ಹೊಸದೊಂದು ಆಗ್ಯದ ಸರ್ ನಮ್ಮ ಊರಾಗೆ.
ಆಗ್ಯದಲ್ರಿ.
ಯಾರ ಹೆಸರಲ್ಲಿ ಆಗ್ಯದ?
ಅವ ಅಸ್ಮಾ ಮಹಿಳಾ ಅಭಿವೃದ್ಧಿ ಸ್ವಸಹಾಯ ಸಂಘ ಅಂತ
ಅದು ಆ ನ್ಯಾಯಬೆಲೆ ಅಂಗಡಿಯರ ಎಲ್ಲಿ ಅದ ಅದು?
ನ್ಯಾಯಬೆಲೆ ಅಂಗಡಿ ಇಲ್ಲಿ ಇದು ಅದಲ್ರಿ, ಕರ್ನಾಟಕ ಬ್ಯಾಂಕಿನ ತಳಗ ಆಚೆ ಕಡೆ ತಳಗ ರೋಡ್ ಕೆರೆ ರೋಡಿಗೆ ಹೋಗಲ್ಲ.
ಹಾಂ, ಅಲ್ಲಿ ಕರೆಕ್ಟ್ ಮಾಲ್ ಮುಟ್ಟಾಕತ್ತದ್ರಿ ಅಲ್ಲಿ.
ಹಾ ಮುಟ್ತೈತಲ್ರಿ.
ಈಗ ಚಾಲು.
ಏನ್ ಎಲ್ಲಾ ಕಡೆ ಕೇಳಿರಿ.
ಅದು ತಾವು ತಮ್ಮ ಕಾರ್ಯ ಏನದಾರಲ್ಲ ಕಂಡಕ್ಟರ್ ಮತ್ತು ಡ್ರೈವರ್ಗಳಿಗೆ ಹೇಳ್ಬೇಕು, ಅವ್ರಿಗೆ ಗೌರವತೆ ನಡ್ಕೋಬೇಕಂತ.
ಕಂಡಕ್ಟ್ರ
ಎಷ್ಟೋ ಸಾರಿ ಜಗಳ ತೆಗೆದ್ರೆ ನೋಡಿ ನಾನು ಬಸ್ನ್ಯಾಗ ಬರುವಾಗ ಏನ್ರಿ ನೀವು ಆಧಾರ್ ಕಾರ್ಡ್ ಹಿಡ್ಕೊಂಡ್ ಬರ್ತೀರಿ ಅಂತಂದ್ರೆ ಅಗೌರವ ತೋರ್ಸಂಗ ಆತಲ್ರಿ.
ಹೆಣ್ಮಕ್ಳು ಕೀಳಾಗಿ ಮಾತಾಡೋದು ಇದು ಮಾಡ್ತಾರೆ.
ಈ ಕಡೆ ಗಮನ ಕೊಡ್ರಿ ಸುಮ್ನೆ ಇಲ್ಲಿ ಇಲ್ಲಿ ಕೇಳ್ರಿ. ಇಲ್ಲಿ ಬಂದಿರಿ ಪ್ರಗತಿ ಪರಿಶೀಲನೆ ಸಭೆ ಅಂತಂದ್ರೆ ನೀವು ಬುಕ್ಲೆಟ್ ಮಾತ್ರ ಮಾಡ್ಕೊಂಡ್ರೆ ಆಗಲ್ಲ. ನೀವು ಇಲ್ಲಿ ಏನ್ ತೋರಿಸ್ತೀರಿ ಅದು ಅಲ್ಲಿ ಪ್ರಗತಿ ಆಗಿರ್ಬೇಕು. ಸಿ ಡಿ ಪಿ ಆದ್ರೂ ಅಷ್ಟೇ, ಕೆ ಬಿ ಅವ್ರು ಆದ್ರೂ ಅಷ್ಟೇ, ನಮ್ಮ ಫುಡ್ ಡಿಪಾರ್ಟ್ಮೆಂಟ್ ಅಷ್ಟೇ. ಏನ್ರಿ ಅಲ್ಲಿ ಹೆಣ್ಮಕ್ಳಿಗೆ ಗೌರವ ಕೊಡ್ತಕ್ಕಂಥದ್ದು ನಮ್ಮ ದೇಶದಲ್ಲಿ ಗೌರವ ಕೊಡ್ತಕ್ಕಂಥ ಮೊದಲೇ ಒಂದು ಕರ್ತವ್ಯ ಅದ. ಅದಕ್ಕೆ ನಮ್ಮ ಸರ್ಕಾರ ಏನು ಶಕ್ತಿ ಯೋಜನೆ ತಂದಾಗ ನಡೆದು ತಮ್ಮ ತಮ್ಮ ಡಿಪಾರ್ಟ್ಮೆಂಟ್ ಅತ್ಯಂತ ಲಾಭದಲ್ಲಿ ಐತಿ. ಆ ಕಾರಣಕ್ಕಾಗಿ ತಾವು ಅದನ್ನು ಬಹಳ ಒಂದು ವ್ಯವಸ್ಥಿತವಾಗಿ ನೀವು ಒಂದು ಮೀಟಿಂಗ್ ಮಾಡ್ತೀರೋ ಏನ್ ಮಾಡ್ತೀರಿ ಗೊತ್ತಿಲ್ಲ, ಅವ್ರೆಲ್ಲರಿಗೂ ಹೇಳ್ಬೇಕು. ಹೆಣ್ಣು ಮಕ್ಕಳು ಯಾರೇ ಬಂದ್ರು ಕೂಡ ಬರೀ ಆಧಾರ್ ಕಾರ್ಡ್ ಎಷ್ಟೋ ಸಾರಿ ಜಗಳ ಮಾಡಿದ್ರೆ ನಾನು ನೋಡಿದೀನಿ. ತಾಯಿಗೆ ಕೊಡ್ತಾರಲ್ಲ ಬಾಣಂತಿಯರಿಗೆ ಆ, ಅಂಗನವಾಡಿಗಳಲ್ಲಿ, ಅದು ಸ್ವಲ್ಪ ಸರಿಯಾಗಿ ಎಲ್ಲ ಕಡೆ ವಿತರಣೆ ಆಗ್ತಾ ಇಲ್ಲ ಅಂತೇಳಿ ನಮ್ ಕಂಪ್ಲೇಂಟ್ ಬಂದಿರತಕ್ಕಂಥದ್ದು.
ಹ್ಞೂ
ಮತ್ತು ಇನ್ನೊಂದು ಕೂಸಿನ ಮನೆ, ಆ, ಅಲ್ಲಿ ಕೂಡ ಸ್ವಲ್ಪ ತಾವು ಗಮನಿಸ್ಬೇಕು.
ಹಾಂ
ಮತ್ತು ಗೃಹಲಕ್ಷ್ಮಿ ಸ್ವಲ್ಪ ಕಂಪ್ಲೇಂಟ್ ಇದೆ ಮೇಡಮ್. ಅವ್ರು ಬಂದಿರತಕ್ಕಂಥದ್ದು ಯಾರು ಕೇಳಕ್ ಬರ್ತಾರಲ್ಲ ಅವ್ರಿಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತೇಳಿ ತಮ್ಮ ಡಿಪಾರ್ಟ್ಮೆಂಟ್ ಇಂದ ಮತ್ ಅಲ್ಲ ಹೇಳ್ತೀರಿ, ನೀವು ಯಾರೋ ಆದೇಶ ಮಾಡ್ರಿ, ಬಟ್ ನಮ್ಗೆ ಬಂದಿರತಕ್ಕಂಥದ್ದು ನಾವು ಒಪ್ಕೋತೀರಲ್ಲ, ಇಲ್ಲಿ ಹೇಳ್ತೀರಿ ಮಾಡ್ತೀರಿ ಹೋಗ್ಬಿಡ್ತೀರಿ.
ಹ್ಞೂ ಸರ್, ಹೇಳೇ ಕಳಿಸ್ತೀವಿ. ಇಲ್ರಿ, ಬಂದವ್ರಿಗೆಲ್ಲ ಕಂಪ್ಯೂಟ್ರ್ ಅಪ್ರೇಟ್ರ್
ಪಾಪ ಬಂದಿರತಕ್ಕಂಥದ್ದು ಸರಿಯಾಗಿ ಸೌಲಭ್ಯ ಒದಗಿಸ್ತಾಮ್ರಿ ಬಡವರಿಗೆ.
ಆಫೀಸ್ ಒಳಗೆ ಹೇಳ್ತಾರೆ.
ಇಲ್ಲ ನನಗ್ ಬಂದಿರ್ತಕ್ಕಂಥ ಹೇಳತ್ತೀನಿ, ನೀವು ಹೇಳ್ತೀರಿ ಒಪ್ಕೋತೀನಿ, ನೀವೆಲ್ಲ.
ಬಂದವ್ರು ಸ್ಟೇಷನ್ಗೆ ಅಂಗಡಿ ಇಟ್ಟಾರಿ, ಸಣ್ಣ ಪುಟ್ಟ ಅಂಗಡಿ ಇಟ್ಟಾರಿ, ಎಲ್ಲ ಮಾಡ್ಯಾರ.
ಆ, ಅದೇ ಅಂತವೆಲ್ಲ ಇಡಬೇಕದು. ಆ ಎಜುಕೇಶನ್ ಆಗಿ ಅವ್ರ ಏನ್ ಮಕ್ಳು ಏನ್ ಮುಟ್ತಾ ಇದಾರ, ಅವ್ರು ಯಾವ್ದೇನ ಎಂ ಬಿ ಬಿ ಎಸ್ ಹಾಕ್ತಾರೋ ಅಥವಾ ಏನು ಬಿ ಗಿ ಮಾಡಾಕ್ತಾರೋ, I ಟಿನೋ ಅಥವಾ ನೀಟ್ ಪಾಸ್ ಆಗಿ ಅದಕ್ಕೆ ಅನುಕೂಲ ಆಗ್ಯದೋ, ಇವೆಲ್ಲ ಬೇಕಲ್ಲ. ಅವೆಲ್ಲ ಮಾಡಿ ಅದ್ರ ಅಂದ್ರೆ ಅದರಿಂದ ಎಜುಕೇಶನ್ಗೆ ಯಾವ ಯಾವ ಲೆವೆಲ್ ಅನುಕೂಲ ಆಗ್ಯದ ಅಂತ ಹೇಳ್ಬೇಕಾಗ್ತದ ಅದು.
ಮಾಡಿ.
ಅವೆಲ್ಲ ಸ್ಟೋರೀಸ್ ನಿಮ್ಮ ಸೂಪರ್ವೈಸರು ನಿಮ್ಮ almel ಎಷ್ಟು ಜನ ಬರ್ತಾರೆ ಸೂಪರ್ವೈಸರ್?
ಹಾಂ, ಅದೇ.
ನೀ almel ಇಡೀ ತಾಲೂಕದೇ ಒಬ್ಬಾಕೆ ಇದೀ.
ಇಲ್ರಿ ಸರ್, ಅಂದ್ರೆ ಮಲ್ಗಾಣ ಸರ್ಕಲ್ಗೆ ಒಬ್ರು ಇದೀರಿ ಸರ, ಐದು ಜನ ಇದೀವಿ.
ಅದು ಸರ್ಕಲ್ಗೆ ಒಬ್ಬರು ಇದ್ರಲ್ಲ, ಎಷ್ಟು ಐದು ಜನ, ಐದು ಜನಕ್ಕೂ ಹೇಳಿ, ಇನ್ಕ್ಲೂಡ್ ನಿಮ್ದೆಲ್ಲ ವರ್ಕರ್ ಇರ್ತಲ್ಲ ಅಂಗನವಾಡಿ, ಅವರೆಲ್ಲರಿಗೂ ಹೇಳಿ ಹೇಳಿ ಅದು ಕರೆಕ್ಟಾಗಿ ಎಲ್ಲ ಯಾರನ್ನ ತಗೊಂಡಿದ್ದಕ್ಕಂದ್ರೆ ನೋಡಿ ಐಡೆಂಟಿಫೈ ಮಾಡಿ.
ಹ್ಞೂ. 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 ಹ್ಞೂ.
ನಮ್ಮ ಮಾನ್ಯ ಅಧ್ಯಕ್ಷರು ಬರ್ತಾರೆ ಆ ದಿನ ಬೇಕಾದ್ರೆ ಎಂಟ್ರಿ ಮಾಡಕ, ಸದಸ್ಯರು ಬರ್ತಾರೆ ಅಲ್ಲಿ ಸಂಬಂಧಪಟ್ಟರು. ಅಟ್ಲೀಸ್ಟ್ ಅದು ಸರ್ಕಾರ ಗಮನಕ್ಕೆ ಮಾಡಿದ್ದನ್ನ ಎಲ್ಲರಿಗೂ ಗೊತ್ತಾಗ್ಬೇಕಲ್ಲ ಅದು ಮಾಡ್
ಆಯ್ತು.
ಎಷ್ಟು ಜನ ಬಯೋಮೆಟ್ರಿಕ್ ಪಡ್ಕೊಂಡಿರ್ತಾರೆ, ಅಷ್ಟು ಜನರಿಗೆ ಮುಂದಿನ ತಿಂಗಳ ಅಲಾಟ್ಮೆಂಟ್ ಮಾಲ ಇವಾಗ ಸರ್.
ಹಾ, ಅದು ನೆಕ್ಸ್ಟ್ ಮಂತ್ ಅದು ಇಂಡಿಯಂಟ್ ಆಗ್ತದೆ ಅದು.
ಪ್ರ ಡಿಲೀಟ್ ಜನರೇಟ್ ಹಾಕ ಸರ್.
ಹಾ
ಒಬ್ಬ ಸದಸ್ಯರಿಗೆ ಬಿ ಪಿ ಎಲ್ ಪಡಿತರ ಚೀಟಿ ಹೊಂದುವಂಥವ್ರಿಗೆ, ಸೆಂಟ್ರಲ್ ಸ್ಟೇಟ್ ಕಾರ್ಡ್ ಸೆಂಟ್ರಲ್ ಕಾರ್ಡ್ದವರಿಗೆ ಎಂಟು ಕೆ ಜಿ ಅಕ್ಕಿ, ಎರಡು ಕೆ ಜಿ ಜೋಳ ಈ ತಿಂಗಳದ ಸರ್.
ಹಾ ಹಾ.
ಆ ಥರ ಈ ಸದ್ ವಿತರಣೆ ಮಾಡ್ತಾರೆ ಸರ್. ಅಂತ್ಯೋದಯ ಕಾರ್ಡ್ದಾರರಿಗೆ ಇಪ್ಪತ್ತೊಂದು ಕೆ ಜಿ ಅಕ್ಕಿ, ಹದಿನಾಲ್ಕು ಕೆ ಜಿ ಜೋಳ ಅದ ಸರ್.
ನಾವು
ಹ್ಮ್.
ಆ ಥರ ಅಲಾಟ್ಮೆಂಟ್ ಬರ್ತದೆ ಸರ್.
ಸೌಕರ್ ಮುಂದಿನ ಈಗ.